ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ. ಬಹುಶಃ ಇವತ್ತಿಗೂ ಯಾರೇ ನೀವು ಈ ನಿಮಗೆ ಹೆಚ್ಚು ಕಡಿಮೆ ಈ ಮಂದಿಗೆ ಹೊಗಳಾಕಂತೂ ಬರಂಗಿಲ್ಲ. ನೀವು ಯಾವ್ದಾರ ಕೊಟ್ಟರೆ ಒಂದು ಏನಾರ ವಾಕ್ಯ ಕೊಡಬೇಕು, ಅದನ್ನ ಹೇಳಿ ಅದನ್ನ ಮುಗಿಸಿ ಶಿವಾಯ ನಮಃ ಅಂತಾರೆ. ಆದ್ರೆ ಇದನ್ನ ಯಾಕೆ ಕಲಿಸಿದ್ರು ಅಂತಂದ್ರೆ, ಬಹುಶಃ ವೇದಾಂತ ಪರಂಪರೆಯೊಳಗೆ ನೀ ಕೇಳಬೇಕು, ನಾ ಹೇಳಬೇಕು, ನೀ ಕೇಳಬೇಕು, ನಾ ಹೇಳಬೇಕು ಅನ್ನುವ ಒಂದೇ ಒಂದು ಸಿದ್ಧಾಂತ ಇರೋದು ಇದು ವೇದಾಂತ ಪರಂಪರೆಯಲ್ಲಿ. ನಮ್ಮ ಕಡೆ ಹಂಗಾಗಂಗಿಲ್ಲ, ನಮ್ದು ವೇದಿಕೆಗಳು ತುಂಬ ತುಂಬಿಕೊಂಡ್ಬಿಟ್ಟಿರ್ತವೆ. ಆದರೆ ಈ ವೇದಿಕೆ ಹಂಗಲ್ಲ, ಶಿಷ್ಯ ಆದವ ಕೇಳಬೇಕು, ಗುರು ಆದವ ಹೇಳಬೇಕು. ಅಂದಾಗ ತತ್ವ ಗಟ್ಟಿ ಆಗ್ತದೆ, ಗಟ್ಟಿ ಆಗ್ತದೆ. ಅದಕ್ಕೆ ಗುರುವಿನ ಉಪದೇಶವನ್ನು ಕೇಳಿದ್ರೆ ಸಾಕು, ಮುಕ್ತಿನೇ ಆಗ್ತದೆ. ಇದೇ ಪರಂಪರೆಯೊಳಗೆ ಕೇವಲ ಇಲ್ಲಿ ಹೇಳಿದ್ರು ಅವರು, ಜಾತಿ ಮತ ಪಂಥ ಪಂಗಡ ಎಲ್ಲವನ್ನ ಮೀರಿ ನಿಂತ ಪರಂಪರೆ ಅಂತ ಹೇಳಿ ಶ್ಯಾಮಾನಂದ ಪೂಜಾರಿ ಅವರು ಮಾತಾಡುವಾಗ ಹೇಳಿದ್ರು. ಇನ್ನೂ ಗೊತ್ತಿರಲಿ ನಿಮಗ, ಒಬ್ಬ ಮುಸ್ಲಿಂ ಸಂತ ಈಗಿಲ್ಲ, ಇಬ್ರಾಹಿಂ ಸುತಾರ್, ಇದೇ ಪರಂಪರೆಯಿಂದ ಬೆಳೆದಿರ್ತಕ್ಕಂಥವ್ರು. ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಗುರುವಿಗೆ ಹೋಲುವರೇ, ಬ್ರಹ್ಮಾಂಡ ಬೆಳಗುವ ಸೂರ್ಯಚಂದ್ರಾದಿಗಳು ಅಜ್ಞಾನ ಕಳೆಯುವರೇ. ಎಂಥ ಪದವನ್ನು ಬಳಸಿ ಬಹುಶಃ ಇಡೀ ಪ್ರವಚನದ ಮುಖಾಂತರ ಖ್ಯಾತಿಯಾದ ಇಬ್ರಾಹಿಂ ಸುತಾರ್ ಅವರನ್ನ ಈ ವೇದಿಕೆ ಮೇಲೆ ಸ್ಮರಣೆ ಮಾಡ್ಕೋಬೇಕು. ಹಿಪ್ಪರಗಿ ಶರಣಪ್ಪನವರನ್ನು ಸ್ಮರಣೆ ಮಾಡ್ಕೋಬೇಕು, ಶಂಭೋಲಿಂಗ ದರೂರ್ ಅವರನ್ನು ಸ್ಮರಣೆ ಮಾಡ್ಕೋಬೇಕು. ಬಹಳಷ್ಟು ಜನ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರೆ, ಅಂಥ ಅದ್ಭುತವಾದ ವ್ಯಕ್ತಿಗಳನ್ನು ಕೊಟ್ಟಿರ್ತಕ್ಕಂಥ ಪರಂಪರೆ ಇದು ಸಿದ್ಧಾರೂಢ ಪರಂಪರೆ. ಅದಕ್ಕೆ ಇಲ್ಲಿ ಗುರುವನ್ನು ಬಿಟ್ಟರೆ ಏನೂ ಇಲ್ಲ. ಅದಕ್ಕೆ ಗುರುವೇ ನೀ ನನಗೆ ಏನಾಗಬೇಕು, ಗುರುವೇ ನೀ ನನಗೆ ತಂದೆಯಾಗಬೇಕು, ಗುರುವೇ ನೀ ನನಗೆ ತಾಯಿಯಾಗಬೇಕು, ಗುರುವೇ ನೀ ನನಗೆ ಬಂಧುವಾಗಬೇಕು, ಗುರುವೇ ನೀ ನನಗೆ ಬಳಗವಾಗಬೇಕು, ಗುರುವೇ ನೀನು ಎಲ್ಲವೂ ಆಗಿ ಏನಿಲ್ಲದಂತಿರಿಸಬೇಕಯ್ಯ ಹುಕ್ಕೇರೀಶ. ಬಹುಶಃ ಆ ನಿಟ್ಟಿನೊಳಗ ಗುರುವನ್ನೇ ಸರ್ವೋತ್ತಮ ಅಂತ ತಿಳಿದಿರ್ತಕ್ಕಂಥ ಅಪರೂಪದ ಪರಂಪರೆಯೊಳಗೆ ನೆನ್ಪಿಟ್ಟುಕೊಳ್ಳಿ. ಬಹಳಷ್ಟು ಜನ ನಾವೆಲ್ಲ ಕುಂಭಮೇಳಕ್ಕೆ, ನಾವು ಅಲ್ಲಿ ಕುಂಭಮೇಳಕ್ಕೆ ಹೋಗ್ಬೇಕಾಗಿಲ್ಲ ಅನ್ಬೇಡ್ರಿ, ಅಲ್ಲೂ ಕುಂಭಮೇಳಕ್ಕೆ ಹೋಗ್ರಿ, ಅಲ್ಲೂ ಕುಂಭಮೇಳಕ್ಕೆ ಹೋಗ್ರಿ, ಅದು ನಮ್ಮ ದೇಶೀಯ ಪರಂಪರೆ. ನೆನಪಲ್ಲಿಟ್ಕೊಳ್ಳಿ. ಭಾಳ ಜನ ಹೇಳ್ತಿರ್ತಾರೆ ಏನಿಲ್ಲ ಏನಿಲ್ಲ, ಯಾಕೆ ಲೋ ಮಾರಾಯ, ಐತಂತನ ನಮ್ಮವ್ರು ನಡೆಸ್ತಾರೆ. ಇದು ನನ್ನ ಭಾರತದ ಪರಂಪರೆ, ನೆನಪಲ್ಲಿಟ್ಟುಕೊಳ್ಳಿ. ನಾವೊಂದು ನೂರ ನಲವತ್ನಾಲ್ಕು ವರ್ಷಗಳ ನಂತರದಲ್ಲಿ ಒಬ್ಬ ಅಪರೂಪದ ಸನ್ಯಾಸಿ ಯೋಗಿ ಆದಿತ್ಯನಾಥ್ ಇವತ್ತು ಅದ್ಭುತವಾಗಿ ವಿಶ್ವದಲ್ಲಿಯೇ ದಾಖಲೆ ಮಾಡ್ತಕ್ಕಂಥ ಮಹಾಕುಂಭ ಮೇಳ ನಡೀತಾ ಇದೆ. ಅದಕ್ಕೆ ನಾವು ಅಭಿನಂದಿಸಲೇಬೇಕು. ನಾವು ಹೋಗಿಯೂ ಕೂಡ ಬಂದೀವಿ. ಜೊತೆಗೆ ಅಲ್ಲಿ ಮೂರು ನದಿಗಳದಾವ, ಗಂಗಾ, ಯಮುನಾ, ಸರಸ್ವತಿ. ಆ ನದಿಯಲ್ಲಿ ಮಿಂದ್ರೆ ಹಿಂಗಾಗೋದಿಲ್ಲ, ಹಂಗಾಗಂಗಿಲ್ಲ ಸ್ವಾಮಿ. ಏನು ಮಾಡಿದ್ರು ನೀರು ಬೇಕು, ನೀರು ಬೇಕು. ನೆನಪಲ್ಲಿಟ್ಟುಕೊಳ್ಳಿ, ನೀರು ಇದ್ರೆ ಎಲ್ಲ. ಅದಕ್ಕೆ ನಾವು ಇವತ್ತು ಮನಿಯೊಳಗ ನಮ್ಮ ಮನಿ ನಲ್ಲಿ ನೀರಾದ್ರೂ ನಾವು ಗಂಗೆಯನ್ನು ತಂದೀವಿ ಅಂತೀವಿ. ಗಂಗೇ ಚ ಯಮನೇ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುವಂತ ಗಂಗೆಯನ್ನ ಪ್ರಾರ್ಥಿಸುವ ಪರಂಪರೆ ನಮ್ಮ ಪರಂಪರೆ. ಅದಕ್ಕೆ ದಿನಾನಿ ಬದುಕಬೇಕಂದ್ರೂ ನೀರಿರಬೇಕು. ವೇದಾಂತ ಕೇಳಬೇಕಾಗಿತ್ತು ಅಂದ್ರೆ ನೀ ಇರಬೇಕು, ನೀ ಇರಬೇಕು ಅಂದ್ರ ತತ್ವ ಅರ್ಥ ಆಕೈತಿ. ಹೌದು ಅಲ್ಲೋ? ಯಾಚರದಿರಲ್ಲ. ಅದಕ್ಕಾಗಿ ಇವತ್ತು ಗುರುವಿನ ಉಪದೇಶಕ್ಕಿಂತ ಅಮೃತ, ಅದು ಅಮೃತಕ್ಕಿಂತ ಮಿಗಿಲು. ಅಮೃತಕ್ಕಿಂತ ಮಿಗಿಲು ಯಾವುದು ಅಂತಂದ್ರೆ ಅದು ಗುರುವಿನ ಉಪದೇಶ. ಆ ಗುರುವಿನ ಉಪದೇಶವನ್ನು ಪಡೆದ್ರೆ ಸಾಕು, ಬದುಕು ಬಂಗಾರ ಆಗ್ತದೆ. ಎಂತಾತ ಗುರುನಾಥನೋ ಬಹಳ ಅಂತಃಕರಣುಳ್ಳಾತನೋ, ಕಾಂತೆ ನೀ ಬಾ ಎಂದು ಏಕಾಂತ ಕರೆದೊಯ್ದು ಎಂತ ಮಾತು ಹೇಳಿದನೋ. ಇದು ಬಹುಶಃ ಗುರುವಿನ ಬಗ್ಗೆ ಹೇಳ್ಕೊಂತ ಹೊಂಟ್ರೆ ಶಬ್ದ ಸಾಲಂಗಿಲ್ಲ. ನಿಮಗೆ ಇನ್ನೊಂದು ಹೇಳ್ತೇನೆ, ನಿಮಗೆ ನನಗೆ ಬಹಳಷ್ಟು ಜನ ಆ ಎಲ್ಲಕ್ಕಿಂತ ಹೆಚ್ಚಾಗಿ ಯಾರು ಗುರುವನ್ನ ನಂಬತಾರಲ್ಲ, ಯಾರು ಗುರುವನ್ನೇ ಸರ್ವೋತ್ತಮ ಅಂತ ತಿಳ್ಕೊತಾರಲ್ಲ, ಅವರನ್ನ ನಾನು ಒಪ್ಕೊಳ್ತೀನಿ, ಅಪ್ಪಗೊಳ್ತೀನಿ. ಏನ್ ನನ್ನಿಂದಲೇ ಅಣ್ಣವ, ಅವ ಸ್ವಾಮ್ಯಾರ ಇರುವಲ್ಲ ಅಥವಾ ಏನು ಮಂತ್ರಿಯಾರ ಇರುವಲ್ಲ, ಯಾವರ ಇರುವಲ್ಲ, ಅವ ನನಗೆ ಬೇಕಾಗಿಲ್ಲ. ಗುರುವೇ ಸರ್ವೋತ್ತಮ ಅಂತ ಯಾರು ತಿಳಿತಾರೆ ಅವರನ್ನು ನಾನು ಒಪ್ಕೊಳ್ತೀನಿ. ಯಾಕಂತಂದ್ರೆ ನನ್ನ ಭಾರತಕ್ಕೆ ವಿಶ್ವಗುರು ಅಂತಾರೆ. ಅಂತ ಪರಂಪರೆ ಭಾರತದ ಪರಂಪರೆ. ಇದನ್ನು ಹೇಳ್ಕೊಂತ ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಇಲ್ಲೂ ಕೂಡ ತ್ರಿವೇಣಿ ಸಂಗಮ ನೆನಪಲ್ಲಿಟ್ಟುಕೊಳ್ಳಿ. ಒಂದು ಸಿದ್ಧಾರೂಢರ ಒಂದು ನೂರ ತೊಂಬತ್ತನೆಯ ಜಯಂತಿ, ಎರಡನೇದು ಗುರುನಾಥಾರೂಢರ ಒಂದು ನೂರ ಹದಿನೈದನೆಯ ಜಯಂತಿ. ಅಷ್ಟೇ ಅಲ್ಲ, ಸಿದ್ಧಾರೂಢರ ಕಥಾಮೃತಕ್ಕೆ ಶತಮಾನೋತ್ಸವದ ಸಂಭ್ರಮ ಅಂದಮೇಲೆ ಇದು ಈ ತ್ರಿವೇಣಿ ಸಂಗಮದ ಜ್ಞಾನ ಕುಂಭಮೇಳದಲ್ಲಿ ನೀವೆಲ್ಲ ಪಾಲ್ಗೊಂಡಿರುವುದು ನಿಮ್ಮೆಲ್ಲರ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಬಹುಶಃ ನಿನ್ನೆ ಬಗ್ಗೆ ಹೇಳಿದ್ರು ಯಾರು ನಮ್ಮ ಪಂಡ್ರಾಪುರದಿಂದ ಬಂದಿರತಕ್ಕಂಥ ಒಬ್ಬ ತಾಯಿ ಹೇಳಿದ್ರು, ಹಿಂಗೆ ನೋಡೇ ಇರ್ಲಿಲ್ಲ ನಾನು. ಅವ್ರು ಎಲ್ಲಿ ಅವ್ರು ಹೇಳಕತ್ತಾರೋ, ಪಂಡ್ರಾಪುರದವ್ರು ಹೇಳಕತ್ತಾರ, ನೆನಪಲ್ಲಿ ಇಟ್ಕೊಳ್ಳಿ. ಪಂಡ್ರಾಪುರಕ್ಕೆ ದಿಂಡಿ ಹೊಂಟಿರ್ತದೆ, ದಿಂಡಿ ಅಲ್ಲ, ದಿಂಡಿ ಹೊಂಟಾಗ ವಿಠಲ ವಿಠಲ ಪಾಂಡುರಂಗ ಅಂತ ಹೋಗುವಂತ ಆ ದಿಂಡಿ ಪರಂಪರೆಯವರು ಕೂಡ ಇಲ್ಲಿ ಹೇಳಿದ್ರು, ಏನ್ ಅದ್ಭುತ ಉತ್ಸವ, ಏನ್ ಅದ್ಭುತ ಉತ್ಸವ. ಉತ್ಸವ ಮಾಡ್ಕೊಂತ ಬರುವ ಭಕ್ತರು ಬೇರೆ, ಅವರು ಪುಣ್ಯ ಕಟ್ಕೊಂಡಾರ. ಚಪ್ಪಾಳೆ ತಟ್ರಿ, ನಿಮ್ಗೆ ಹೇಳ್ತೇನೆ. ಉತ್ಸವ ಮಾಡ್ಕೊಂತ ಬಂದ ಭಕ್ತರು ಪುಣ್ಯ ಕಟ್ಕೊಂಡಾರೆ. ಉತ್ಸವದೊಳಗೆ ಕುತ್ಕೊಂಡು ಎಲ್ಲ ಮಹಾತ್ಮರು ನಿಮ್ಮನ್ನೆಲ್ಲ ಹರಿಸಿ ಹಾರೈಸಿದ್ದಾರೆ, ಹೌದು ಅಲ್ಲ? ಆಮೇಲೆ ಎಲ್ಲಿ ನಮ್ಮ ಭಕ್ತರು ಹಸ್ಕೊಂಡಾರೋ ಆ ಹಸ್ಕೊಂಡಿರ್ತಕ್ಕಂಥ ಭಕ್ತರನ್ನ ಎಲ್ಲ ಭಕ್ತರೊಳಗ ಸಿದ್ಧಾರೂಢರನ್ನ ಕಂಡು ಮೊಸರನ್ನ ಕೊಡೋರು ಯಾರೋ, ಜ್ಯೂಸ್ ಕೊಡೋರು ಯಾರೋ, ಬಾಳೆಹಣ್ಣು ಕೊಡೋರು ಯಾರೋ, ಇದು ನಿಜವಾದ ನೈವೇದ್ಯ, ನೆನಪಲ್ಲಿಟ್ಟುಕೊಳ್ಳಿ. ಇಂಥ ಅದ್ಭುತವಾದ ಕಾರ್ಯಕ್ರಮ ನಿನ್ನಾಯ್ತು. ಅದನ್ನು ನೋಡುವ ಭಾಗ್ಯ ನನಗಿರ್ಲಿಲ್ಲ, ಅನಿವಾರ್ಯ ಆಯ್ತದು. ನಂದು ಹೆಂಗಾಗಿದೆ ಅಂತಂದ್ರೆ ಎಲ್ಲ ಕಡೆ ಹೋಗೋದು, ನಿಮ್ಗೊಂದು ಚಲೋ ಇದು ಒಂದ ಪರಂಪರೆ ಆಗಿರೋ ಚಲೋ, ಎಲ್ಲ ಕಡೆ ಇದ್ದು ಅಂದ್ರೆ ಎಲ್ಲರೂ ಎಳ್ಕೊಂಡು ಹೋಗತ್ತಾರ, ಅನಿವಾರ್ಯನೂ ಆಗಿರ್ತದ, ಯಾರನ್ನೂ ಬಿಡಕ್ಕಾಗಂಗಿಲ್ಲ. ಆದ್ರೆ ನನಗೆ ಸಂತೃಪ್ತಿ ಅದ, ಸಂತೃಪ್ತಿ ಅದ. ನಾನು ನಿಮ್ಗೆ ಇನ್ನೂ ಒಂದು ಮುಂದುವರೆದ ಮಾತು ಹೇಳ್ತೇನೆ, ನೀವೇನೆಲ್ಲ ಬಡ್ಕೊಳಕತ್ತಿರಲ್ಲ, ಇದೇನು ತಲೆ ಕೆಡಿಸ್ಕೊಳ್ಬೇಡ್ರಿ. ಸಿದ್ಧಾಂತ ಶಿಖಾಮಣಿ ಪಂಚಾಚಾರ್ಯರ ಸ್ವತ್ತಲ್ಲ, ವಚನ ಸಾಹಿತ್ಯ ವಿರಕ್ತರ ಸ್ವತ್ತಲ್ಲ. ಇನ್ನು ಮುಂದುವರೆದು ಹೇಳ್ತೀನಿ ಕೇಳ್ರಿ. ನಿಜಗುಣರ ಸಾಹಿತ್ಯ ನೀವೇನೆಲ್ಲ ಕೂತ್ಕೊಂಡಿರ್ಲ, ಕೇವಲ ವೇದಾಂತಿಗಳ ಸ್ವತ್ತಲ್ಲ. ಇವು ಇಡೀ ವಿಶ್ವಕ್ಕೆ ಬೇಕಾಗಿರುವಂತ ತತ್ವತ್ರಯಗಳು, ಹೌದೋ ಅಲ್ಲೋ? ಇನ್ನು ಸುಮ್ಮನೆ ಹೇಳ್ಬೇಕು ಹೇಳ್ಬೇಕು. ನನಗೇನಾಗೈತಿ, ರೊಟ್ಟಿ ತಿಂದ್ರೆ ನಾ ಆರಾಮಿರ್ತೇನೆ, ನಾ ಆರಾಮದನ. ನೀವು ರೊಟ್ಟಿ ತಿನ್ನೋರು ರೊಟ್ಟಿ ತಿನ್ರಿ, ಅನ್ನ ಉಂಡವ್ರು ಅನ್ನ ಉಣ್ರಿ, ಇನ್ನು ನೀವು ಚಲೋ ತಂಗ ಹಾಲುಗ್ಗಿ ಉಣ್ಣವ್ರು ಉಣ್ರಿ. ಆದ್ರೆ ಊಟ ಊಟನ ಎಲ್ಲದರೊಳಗೂ ಕೂಡ ಅಮೃತ ಇದ್ದೇ ಇರ್ತದೆ. ಅದಕ್ಕಾಗಿ ಎಲ್ಲ ಮಹಾತ್ಮರು ಈ ಜಗತ್ತು ಉದ್ಧಾರ ಆಗಲಿ ಅಂತ ಹೇಳಿ ಇವುಗಳನ್ನ ಕೊಟ್ಟು ಹೋಗಿದ್ದಾರೆ. ಆ